ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ಆ ವಿಶ್ವ ಹವ್ಯಕ ಸಮ್ಮೇಳನದ ಮತ್ತೊಂದು ವಿಡಿಯೋವನ್ನು ತಗೊಂಬಂಜಿ. ಅದಕ್ಕೋಸ್ಕರ ನಾನಿವತ್ತು ಹವ್ಯಕ ಭಾಷೆಯಲ್ಲೇ ಮಾತಾಡ್ತಾ ಇದ್ದೆ. ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಪಾರಂಪರಿಕ ವಸ್ತುಗಳ ಪ್ರದರ್ಶನವೂ ಇದ್ದಿತ್ತು. ಇದರಲ್ಲಿ ಹಳೆಯ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದಂತಹ ತಾಮ್ರದ್ದು, ಹಿತ್ತಾಳಿದ್ದು, ಮರದ್ದು, ಕಬ್ಬಿಣದ್ದು ಹೀಗೆ ಬೇರೆ ಬೇರೆ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದ. ಒಂದು ಎರೆಯವಿನ ಬಂಡೆಯಿಂದ ಹಿಡಿದು ಮಜ್ಜಿಗೆ ಕಡಿಯುವಂಥ ಕಡಗಲಿಂದ ಹಿಡಿದು ಹೀಗೆ ಬೆತ್ತದ ಬುಟ್ಟಿ, ಹೀಗೆ ರಾಶಿ ವಸ್ತುಗಳನ್ನು ಇಟ್ಟಿದ್ದಿದ್ದ. ಹಳೆಯ ಕಾಲದ ಸೀರೆನೂ ಇದ್ದಿತ್ತು. ಅದನ್ನು ನಾನು ಮೊನ್ನೆ ವಿಡಿಯೋದಲ್ಲಿ ನಿಮಗೆಲ್ಲ ತೋರಿಸಿದ್ದೆ. ಹೀಗೆ ರಾಶಿ ವಸ್ತುಗಳನ್ನು ಇಟ್ಟಿದ್ದ ಹಾಗೆ ಅದ್ರ ಬಗ್ಗೆನೂ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದಿದ್ದ. ಈ ವಸ್ತುಗಳನ್ನೆಲ್ಲ ತಪ್ಪಲ್ಲ ಯಾರು ಸಹಾಯ ಮಾಡಿದ್ದ, ಹಾಗೆ ಇದನ್ನೆಲ್ಲ ಚಂದ ಮಾಡಿ ಜೋಡಣೆ ಮಾಡಿಟ್ಟು ಅದ್ರ ಬಗ್ಗೆ ಮಾಹಿತಿಯನ್ನೆಲ್ಲ ಕೊಡ್ತಾ ಇದ್ದವು ಯಾರು ಹೇಳೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿದೆ, ಅರಿವಿನ ಬಂಡಿ, ಕಡಗಲು ಎಲ್ಲದೂ ಇಲ್ಲಿದ್ದು. ಅಮರ್ ಕಾನ್ಗೋಡು ಮತ್ತು ಅವರ ಹೆಂಡತಿ ಆದಂಥ ಚೈತ್ರ ಬಿಜಿ ಇವಿಬ್ಬರು ಈ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದ. ಅಲ್ಲೇ ಇದ್ಕೊಂಡು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾವ. ಮತ್ತು ಇದನ್ನೆಲ್ಲ ವಾಪಸ್ಸು ಯಾರ ಮನೆಯಿಂದ ತಂಜು ಅವಕ್ಕೆ ವಾಪಸ್ ಕೊಡುವಂಥ ಜವಾಬ್ದಾರಿನೂ ಅವೇ ವಹಿಸ್ಕೊಂಡಿದ್ದ. ಇಷ್ಟೊಂದು ಚೆನ್ನಾಗಿ ಮಾಹಿತಿ ಎಲ್ಲ ಕೊಟ್ಟಿದ್ದಕ್ಕೆ ಇವಕ್ಕೊಂದು ನಾವು ಧನ್ಯವಾದ ಹೇಳವಲ್ದ.
ಬಂಧುಗಳೇ, ದೀರ್ಘಕಾಲ ನೆನಪಿನಲ್ಲಿ ಉಳಿಯಬಹುದಾದ ರಾಮನ ಬಂಟನ ಹನುಮಂತನ ಸೇವೆಯನ್ನು ಸಾಧನೆಯ ಪಥದಲ್ಲಿ ಬೆಳಕಾಗಿ ತೋರಿದ ಈ ಎಲ್ಲ ಎಂಬತ್ತ ಒಂದು ಸಾಧಕರಿಗೆ, ಸಂಘ ಸಂಸ್ಥೆಗಳಿಗೆ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಸರ್ವರು ಋಣಭಾರವನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದಾರೆ. ಸಾಧನೆಯ ಪಥದಲ್ಲಿ ಸಾಧನೆಯನ್ನು ತೋರಿ ನಮ್ಮ ಆಮಂತ್ರಣವನ್ನು ಮನ್ನಿಸಿ ಇಲ್ಲಿಗೆ ಬಂದು ನಮ್ಮ ಮನಸ್ಸಿನ ಪಟಲಗಳಿಗೆ ಚಿತ್ರಗಳಾದ ನಿಮ್ಮನ್ನು ಸಾಧನೆಯ ದಿಕ್ಕನ್ನು ತೆರೆದು ತೋರಿದ ಬಯಸ್ತಾ ಇದ್ದೇವೆ. ಕಾರ್ಯಕ್ರಮ ಮುಂದುವರಿಯುತ್ತದೆ. ಮತ್ತೊಂದು ಕಲಾಪದ ಜೊತೆಗೆ ಮೂರು ದಿನಗಳ ಕಾಲ ನಮ್ಮೊಂದಿಗೆ ಇರಿ. ನಮಸ್ಕಾರ.
ಹಾಗೆ ಅಲ್ಲಿ ರಾಶಿ ಸ್ಟಾಲ್ಗಳನ್ನು ಇಟ್ಟಿದ್ದ, ನಮ್ಮವೇ ಜಾಸ್ತಿ ಸ್ಟಾಲ್ಗಳನ್ನು ಇಟ್ಟಿದ್ದ. ನಾವು ನಮ್ಮವ್ರ ಹತ್ರನೇ ಖರೀದಿ ಮಾಡಿ ನಮ್ಮವಕ್ಕೆ ಹೆಲ್ಪ್ ಕೂಡ ಮಾಡವಲ್ದ. ಅವರಲ್ಲಿ ನಾನು ಕೆಲವೊಬ್ಬರನ್ನ ಮಾತಾಡಿಸಿದ್ದೆ. ಯಾಕೆಂದರೆ ಫುಲ್ ರಶ್ ಇದ್ದಿತ್ತು ಆ ಟೈಮ್ನಲ್ಲೆಲ್ಲ. ಆದ್ರೂ ಕೂಡ ಎಲ್ಲೆಲ್ಲಿ ಸ್ವಲ್ಪ ಖಾಲಿ ಇದ್ದ ಅವರನ್ನೆಲ್ಲ ಕೆಲವೊಬ್ಬರನ್ನ ನಾನು ಮಾತಾಡಿಸಿದ್ದೆ.
ಆ, ಸಗಣಿಯಿಂದ ತಯಾರಾದಂಥ ಎರೆಹುಳ ಗೊಬ್ಬರ.
ಓ, ಇದು
ಇದು ಇದು ನ- ನ- ಗೋವಿಂದೇಯ ಫಿನೈಲ್ ಟೈಪ್ ಏನ ಶುದ್ಧಿ ಮಾಡೋದು.
ಓ ಓ ನೆಲ ಒರ್ಸೋದ ಅದು? ನೆಲ ಒರ್ಸಲ್ಲಿ ಯೂಸ್ ಮಾಡೋದು.
ಹೌದು, ನೆಲ
ಇದೆಲ್ಲ ಗಿಡಕ್ಕೆ ಹಾಕೋದು.
ಗಿಡಕ್ಕೆ ಹಾಕೋದು.
ಓ ಸರಿ, thank you. ಹೇಳಿ. ರಾಶಿ ಚಲೋ ಇದ್ದು ಇವ್ರ ಹತ್ರ ಎಲ್ಲ ಕಾಟನ್ ಸ್ಯಾರೀಸು ಚಲೋ ಇದ್ದು, ಮಟೀರಿಯಲ್ ಎಲ್ಲ ರಾಶಿ ಇಷ್ಟ ಆಯ್ತು.
ಕಾಟನ್ ಸ್ಯಾರಿ ರಾಶಿ ಚಲೋ ಎಲ್ಲ ಎಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್.
ಆನ್ಲೈನ್ ಶಾಪಿಂಗ್ ಮಾಡಿ ಬೇಕಿದ್ರೆ ಶ್ರೀಜಾ ಕ ಶ್ರೀ
ಆನ್ಲೈನ್ ಶಾಪ್. ಹಾ, ಶ್ರೀಜಾ ಕಲೆಕ್ಷನ್ ಹೇಳಿ. ನನ್ನ ನಂಬರ್ ಬೇಕಿದ್ರೆ ನಾನು ನಿಮ್ಗೆ ಹೇಳ್ತೇನೆ, ನೀವು ಅಲ್ಲಿ ಡಿಸ್ಪ್ಲೇ ಮಾಡಿ.
ಹೇಳ್ಬಿಡಿ, ನಂಬರ್ ಹೇಳ್ಬಿಡಿ.
Nine four eight two four eight five seven double four nine four eight two four eight five seven double four.
ಹಾಂ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಆರ್ಡರ್ ಮಾಡಲ್ಲ ಅಡ್ಡಿಲ್ಲ. ರಾಶಿ ಚಲೋ ಚಲೋ ಕಲೆಕ್ಷನ್ಸ್ ಇದ್ದು.
ಆವಾಜ್ ಬ್ರ್ಯಾಂಡೆಡ್ ಕುರ್ತೀಸು, ಅಂಬ್ರೆಲಾ ಎಲ್ಲ, ಲೇಡೀಸ್ ವೇರ್ ಎಲ್ಲ ಇತ್ತು. ನನ್ನ ಮನೇಲಿ ಇದೆ.
ನಿಮ್ಮ ಹೆಸರು ಹೆಸರು ಹೇಳ್ಬಿಡಿ ನಿಮ್ದು.
ನನ್ನ ಹೆಸರು ಶೀಲಾ ಭಟ್ ಹೇಳಿ.
ಶೀಲಾ ಭಟ್ ಹೇಳಿ ಇವರು. ಎಲ್ಲರೂ ಆರ್ಡರ್ ಮಾಡಿ ಇವ್ರ ಹತ್ರ ತಗೊಳ್ಳಿ.
Thank you.
Rangoli ಹಾಕ್ಲಿಕ್ಕೆ ಗೋಮಯಕ್ಕೆ ನೀರು ಹಾಕೊಂಡು ಮಾಡಿ ರಂಗೋಲಿ ಹಾಕ್ಬೇಕು. ಇದು ನೋಡಿ ಸುರಭಿ ಸರಾಡಿ ಗೋಪ ಗೋಮೂತ್ರ ಕ್ಯಾಪ್ಸಲ್.
ಅದೆಂತಕ್ಕೆ ಯೂಸ್ ಆಗ್ತದು?
ಇದು ಎಲ್ಲ ಕಾಯಿಲೆಗಳಿಗೆ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡ್ತದೆ. ಮತ್ತೆ ಡಯಾಬಿಟಿಕ್, ಆರ್ಥೈಟಿಸು, ಆಮೇಲೆ ವೆರಿಕೋಸ್ ಅದು ಬರದೇ ಹೋದಂಗೆ ತಡೀತದೆ.
ಓ, ಡೈಲಿ ಎಷ್ಟು ತಗೊಳ್ಳೋದು?
ಬೆಳಿಗ್ಗೆ ಒಂದು, ಸಾಯಂಕಾಲ ಒಂದು. ಡಯಾಬಿಟ್ ಜಾಸ್ತಿ ಇದ್ರೆ ಬೆಳಿಗ್ಗೆ ಎರಡು, ಸಾಯಂಕಾಲ ಒಂದು.
ಹಾಂ, ಓಕೆ. ಒಂದು
ಅದ್ಭುತವಾದಂಥ ಪರಿಣಾಮ ಇದು ಸುರಭಿ ಸಾರ. ಇದು
ಎಷ್ಟು ಅದಕ್ಕೆ ಪ್ರೈಸ್ ಹೇಳಿ.
ಇದು ಮೂರು ಇದ್ದಿದೆ. ಇದರಲ್ಲಿ ಒಂದು ನೂರು ಮಾತ್ರೆಗೆ ಎಂಟುನೂರ ಐವತ್ತು ರೂಪಾಯಿ.
ಎಲ್ಲರೂ ತಗೊಳ್ಳೋ ಅಂದ್ರೆ ಈಗ ಎಲ್ಲಿ ಸಿಕ್ತು ನಿಮ್ದು?
ಅಲ್ಲಿ ಸಿಗ್ತದೆ. ನಂಬರ್ ಇದೆ ಇದರಲ್ಲಿ, ಇದು ಇದು ಕಸ್ಟಮರ್ ಕೇರ್ ನಂಬರ್ ಇದೆ.
ಕಸ್ಟಮರ್ ಕೇರ್ ನಂಬರ್ ಇದ್ನಾ?
ಹಾ ಹೌದು, ಈಗ ಯಾರಿಗಾರು ಆರ್ಡರ್ ಮಾಡೋದಿದ್ರೆ ನಿಮ್ಮ ನಂಬರ್ ಹೇಳ್ಬಿಡಿ,
ಇಲ್ಲ, ನನ್ನ ನಂಬರ್ ಹೇಳ್ತೇನೆ, nine double four eight double one six nine zero one, ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಒಂದು ಆರು ಒಂಬತ್ತು ಸೊನ್ನೆ ಒಂದು.
ನಿಮ್ಮ ಹೆಸರು ಹೇಳ್ಬಿಡಿ.
ದತ್ತಾತ್ರೇಯ ಭಟ್.
ಹಾ
ಆನ್ಲೈನಲ್ಲಿ ಕಳಿಸೋ ವ್ಯವಸ್ಥೆ ಇದು.
ಹಾ, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಆರ್ಡರ್ ಮಾಡ್ತಾ.
ಆಮೇಲೆ ನಿಮಗೆ ಇನ್ನೊಂದು ಡೆಮೋ ಮಾಡಿ ತೋರಿಸ್ತೇವೆ ವಿಡಿಯೋದಲ್ಲಿ.
ಹಾ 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 ತೋರಿಸ್ಬಿಡಿ.
ಹಾಂ, ಹೇಗೆ ಕ್ಲೀನ್ ಮಾಡ್ತೋಳೆ
ಅಲ್ಲಿಟ್ಟಿ ಅಲ್ಲಿ ಅಲ್ಲಿಟ್ರಿ ಅಲ್ಲಿಟ್ರಿ ಅಲ್ಲಿಟ್ರಿ.
ಅಲ್ಲಿ ಮಾಡ್ತೇವೆ. ಅಲ್ಲಿ ನೀರು ಬೇಕಾಗ್ತದೆ, ನೀರು ಹಾಕಿ.
ಹಾ, ನೀರು ಹಾಕ್ಕಳವ ಫಸ್ಟು.
ಹೌದು, ಇದು ನೀರು ಹಾಕಿ ತೊಳೆದು ತೋರಿಸಿ ಇಟ್ಟಿದ್ದು. ಇದು ಪಾಪ ಅವರು ವಿಡಿಯೋ ಮಾಡ್ಕೋತಾರೆ. ಹಾ ನೋಡಿ ಇದು ಹೇಗೆ, ಹಾ ಹೇಗಿದೆ ಅಂತೇಳಿ ಆ ಪೌಡ್ರ್ ಓಪನ್ ಮಾಡ್ತೀವಿ. ಎಲ್ಲಿ ಎಲ್ಲಿ ಮಾಡ ಅಂತೇಳಿ ನೀವು ಅದು ಅಲ್ಲ, ಈ ಭಾಗದಲ್ಲಿ ಇದೆಲ್ಲ
ಮತ್ ಇದೆ. ಹಾ, ಇಲ್ಲಿ ಮಾಡಿ. ಹಾ, ಎಲ್ಲಿ ಬೇಕಾದ್ರೂ ಮಾಡಿ, ನಾನು ಹಿಡಿ.
ಹಾ ಕೊಡ್ತೇವೆ. ಒಂದೇ ನಿಮಿಷ, ಒಂದು ಡೆಮೋ ನೋಡ್ಕೊಳ್ಳಿ. ಇದು ಇಷ್ಟು ಸ್ವಲ್ಪ ನೀರು ಹಾಕೊಂಡು, ಇದು ನೀರು ಹಾಕೊಂಡು ಓಪನ್ ಮಾಡಿ.
ಹಾ, ಒದ್ದೆ ಮಾಡ್ಕೊಳ್ಳುವಲ್ದ ಫಸ್ಟು.
ಆ ಸ್ವಲ್ಪ ಅದು ಹಾಂ ಸ್ವಲ್ಪ ಅಂದ್ರೆ ನೋಡಿ
ಓ, ಎಷ್ಟು ಕ್ಲೀನ್ ಆತಲ್ಲ.
ನೋಡಿ ನೋಡಿ ಒಂಚೂರು.
ಓ, ಜಸ್ಟ್ ಒಂಚೂರು ತಿಕ್ಬಿಟ್ರೆ ಸಾಕು.
ಅರೇ ನಾವು ಅರೆ ಮಾರು ನೋಡಿದ್ರಾ? ಇದು
ಆಗಿಂದಾಗೆ ತೊಳೆದ್ಬಿಟ್ರೆ ಆತಲ್ದ.
ಇದು ತೊಳೆಯೋಕ್ಕಾಗ ಇಲ್ಲ ಮತ್ತೆ ಹಿಂಗೆ ಇಟ್ಟರೆ ಕಪ್ಪಾಗ್ತದೆ ಅದು ತೊಳೆಯವು.
ಹಾ, ಅದೇ ಅಲ್ಲ ಹಂಗ ಐದು ನಿಮಿಷ ಇಡವಳೆಲ್ಲ ಇಲ್ಲೇ ತಕ್ಷಣ.
ಇಲ್ಲ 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 ನೋಡಿ ಇಷ್ಟು ಎಷ್ಟು ಹೆಚ್ಚಾಗುತ್ತೆ ಹೌದಾ?
ಹೌದು, ಇನ್
ಹೌದು, ಸ್ಟೀಲು ಹಿತ್ತಾಳೆ ಎಲ್ಲ
ಇನ್ಸ್ಟೆಂಟಾಗಿ ಕ್ಲೀನ್ ಆಗ್ತು.
ಹೌದು. ಹಾಂ
ಬಂಜಿ ರಾಶಿ ಒಳ್ಳೊಳ್ಳೆ ಉಪ್ಪಿನಕಾಯಿ ಇದ್ದು ಹೆಗಡೆ ಪಿಕ್
ಹೇಳಿ ಬನ್ನಿ, ಖರೀದಿ ಮಾಡಿ.
ಎಲ್ಲರೂ ತಗೊಳ್ಳಿ. ರಾಶಿ ಚಲೋ ಇರ್ತು ಇರೋದು ಉಪ್ಪಿನಕಾಯಿ, ನಾ ತಗತ್ತೆ, ಚಲೋ ಇದ್ದು. ಫ್ರೆಂಡು ಆಶಂದು ಸ್ಟಾಲ್ ಇದು, ಎಲ್ಲದೂ ಖಾಲಿ ಅಂತ ಹೇಳ್ತಾ ಇದ್ದು. ಎಂತೆಂತ ಇತ್ತೆ ಆಶು?
ಹೋಮ್ ಪ್ರಾಡಕ್ಟ್ಸ್ ಇದ್ದಿದ್ದು ಆ, ಎಲ್ಲ ನಮ್ನಿ ಚಟ್ನಿ ಪುಡಿ ಇದ್ದು, ಮರಿಗೆ ಗೊಜ್ಜಿದ್ದು, ಆ, ಕಡೆಗೆ ಮೆಂತೆ ಹಿಟ್ಟು, ಹೌದು, ಹವ್ಯ ಸ್ಪೆಷಲ್ ಅದು.
ಸ್ಪೆಷಲ್ ಹವ್ಯಕ ಸ್ಪೆಷಲ್ ಮರ್ಗೆ ಗೊಜ್ಜು,
ಆ, ಮೆಂತೆ ಹಿಟ್ಟಿದ್ದು, ಕಡೆಗೆ ಪುಳಿಯೋಗರೆ ಗೊಜ್ಜು, ಆ, ಉಪ್ಪಿನಕಾಯಿ ಸ್ಪೆಷಲ್.
ಹುಬ್ಳಿ ಧಾರವಾಡ ಸ್ಪೆಷಲ್ ಇದಕ್ಕೆ.
ಹಾ, ಎಲ್ಲದು ಸ್ಪೆಷಲ್. ಇನ್ನೊಂದು ಇಂಗು ಮೆಣಸು ಇದ್ದು, one of the highest selling ಅದು. ಇಂಗು ಮೆಣಸು, ಪುಳಿಯೋಗರೆ ಗೊಜ್ಜು, ಮರಿಗೆ ಗೊಜ್ಜು, ಇದು ಮೂರು ಹೈಯೆಸ್ಟ್ ಸೆಲ್ಲಿಂಗ್ ಇದ್ದು. ಬಟ್ ಉಳಿದಿದ್ದು ಎಲ್ಲ ಎಲ್ಲ ಪ್ರಾಡಕ್ಟ್ಸು ಖಾಲಿ ಆಗೋದು ನಮ್ಮದು.
ಇಲ್ಲೇನಾದ್ರೂ ಖಾಲಿ ಆದ್ರೆ ಅವು ಎಲ್ಲ ಆರ್ಡರ್ ಮಾಡವು,
ನಾಲ್ಕಿಗೆ ಕಾಲ್ ಮಾಡಲ್ಲ ಅಡ್ಡಿಲ್ಲ, ಇಲ್ಲಿದ್ದು ನಂಬರು.
ನನ್ನ ಕಡೆಗೆ ಹಾಕ್ತೆ.
ಹಾ ಹಾ ಸೊ ಆರ್ಡರ್ ಮಾಡಲ್ಲ ಅಡ್ಡಿಲ್ಲ. ಆರ್ಡರ್ ಮಾಡ್ರೆ ಫ್ರೆಶ್ ಆಗಿ ಆರ್ಡರ್ ಬಂದ್ಮೇಲೆ ನಂಗೆ ಫ್ರೆಶ್ ಆಗಿ ಮಾಡಿ ಆ, ಕಳಿಸ್ತೀಯ, ಕೊರಿಯರ್ ಮಾಡ್ಬಿಡ್ತೀಯ, ಎಲ್ಲಿ ಲೊಕೇಶನ್ ಹೇಳಿ ಮಾಡ್ಬಿಡ್ತೀಯ.
ರಾಶಿ ಚಲೋ ಇರ್ತು, ತಗೊಳ್ಳಿ ಎಲ್ಲರೂ.
ಹೌದು, ಮುದ್ದಾಮ್ ಟ್ರೈ ಮಾಡಿ ಒಂದ್ಸಲ.
ಹೌದಾ, ಸರಿ.
ಮುದ್ದಾಮ್ ಬನ್ನಿ ನಮ್ಮ ಸ್ಟಾಲ್ಗೆ, Vaishnavi Home Products. Thank you.
ನಾ ಇದಕ್ಕೆ ಸ್ಟಾಲಿಗೆ ಬಂದೆ. ರಾಶಿ ಚಂದ ಚಂದ ರಜಾಯಿ ಮಾಡ್ತೀನಿ. ನಾನು ಎರಡು ತಗೊಂಡಿದ್ದೆ. ನಿಂಗಕ್ಕಿಗೂ ಬೇಕಾದ್ರೆ ಶೈಲಕ್ಕಂಗೆ ಆರ್ಡರ್ ಮಾಡಿ. ಅದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತು. ರಾಶಿ ಒಳ್ಳೆ ಕ್ವಾಲಿಟಿ, ವಾಷಿಂಗ್ ಮಷೀನಿಗೆ ಹಾಕಿದ್ರು ಎಂಥದ್ದು ಆಗ್ತಿಲ್ಲ, ಕಲರ್ ಫೇಡ್ ಆಗ್ತಿಲ್ಲ.
ಇಲ್ಲ ಹಾಂ ಕೊಡಿ.
ರಾಶಿ ವರ್ಷ ಬಾಳಿಕೆ ಬಂತು. ಬೇಕಾದ್ರೆ ಎಲ್ಲ ಆರ್ಡರ್ ಮಾಡಿ. ಹೇಳು ಶೈಲಕ್ಕ.
ಹಾಂ
ಹೇಳು, ನಂಬರ್ ಕಾಣಿಸ್ತಿಲ್ಲ, ಹೇಳು, ನೀನೇ ಹೇಳ್ಬಿಡು ನಂಬರ್.
ನಂಬರ್ ಬೇಕು. ಹಾಯ್ ಎಲ್ರಿಗೂ, ನಾನು ಶೈಲಾ ಹೆಗಡೆ. ಆ್ಯಕ್ಚುಲಿ ಹ್ಯಾಂಡ್ ಮೇಡ್ ರಜಾಯಿ ಮಾಡ್ತೆ ನಾನು. ನಿಂಗೆ ಬೇಕಾಗಿದ್ದಲ್ಲಿ ಅದ್ರ ಮಿಷಿನ್ ವಾಶ್ ನಿಂಗೆ ಮಾಡ್ಲಕ್ಬೋದು, ಹತ್ತಿ ಇರ್ತು ಒಳಗಡೆ. ನಿಂಗೆ ಮಿಷಿನ್ ವಾಶ್ ಮಾಡಿದ್ರೆ ಎಂಥದ್ದು ಆಗ್ತಿಲ್ಲ. ನಿಂಗೆ ಆರ್ಡರ್ ಕೊಟ್ಟರೆ ನಂಬರು ಮೈತ್ರಿ ಕೊಡ್ತು ನಿಂಗಕ್ಕೆ. ನನಗೆ ವಾಟ್ಸಪ್ ಮಾಡಲು, ನಾನು ಮಾಡಿ ಪೋಸ್ಟ್ ಮೂಲಕ ನಿಮ್ಗೆ ಕಳಿಸ್ಕೊಡ್ತೀನಿ.
ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅದೇ ಕಲರಿಂದ ಮಾಡ್ಕೊಡ್ತವ್ರು.
ಹಾಂ, ಯಾ ಹಾಂ, ಕಲರು ನನ್ನ ಹತ್ರ ಇದ್ದಿದ್ದ ಬಟ್ಟೆ ಇದ್ದರೆ ನಾನು ಹಾಕಿರುತ್ತೆ. ನಿಂಗೆ ಅದರಲ್ಲಿ ಸೈಜನ್ನು ಮೆನ್ಷನ್ ಮಾಡಿ ನನಗೆ ಹೇಳಿದರೆ ನಾನು ಮಾಡಿ ನಿಂಗೆ ಪೋಸ್ಟ್ ಮೂಲಕ ಎಲ್ಲದನ್ನು ಕಳಿಸ್ಕೊಡ್ತೀನಿ.
ನಾ ರಾಶಿ ತಗೊಂಡಿದ್ದೆ, ಎಲ್ಲದೂ ರಾಶಿ ವರ್ಷ ಬಾಳಿಕೆ ಬರ್ತಾ ಇದ್ದು, ಇನ್ನೂ ತನಕ ಹೊಸದ್ರ ಹಂಗೆ ಇದ್ದು. ಅದಕ್ಕೆ ಆರ್ಡರ್ ಮಾಡಿ ಇವ್ರ ಹತ್ರ, ಶೈಲಕ್ಕನ ಹತ್ರ ತಗೊಳ್ಳಿ, ನಿಂಗನು ಯೂಸ್ ಮಾಡಿ.
ಹ್ಞೂ, ಹೌದು.
Thank you.
Thank you Maitri.
ಇದು ಒಂದೇ ಇದ್ದ ಬಿತ್ತಕ್ಕೆ ಬಟ್ಲು ಮತ್ತಿದ್ದ?
ಇದು ಒಂದೇ ನಂಗೆ ಸ್ಯಾಂಪಲಿಗೆ ಬೇಕಾ ಮಾಡ್ಕೊಡ್ತೀನಿ.
ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀರಾ?
ಮನೆಗೆ ಮನೆಗೆ ಮುಡಿಸ್ತೀಯ.
ಇದೇ ಅಲ್ದ ನಿಮ್ದು?
ಹಾ ಹೌದು, ಇನ್ಸ್ಟಾಗ್ರಾಮ್ ಅದೇ ಮೊದಲು ಫಾಲೋ ಮಾಡಿದ್ರೆ ಫುಲ್ ಅಪ್ ಟು ಡೇಟ್ ಸಿಕ್.
ಇಲ್ಲಿ ಹಾಕಿದ್ದೆ ನಾನು. ಓ, ನಿಮ್ಮ ಮಗಳು ಮಾಡ್ತಾ? ನಾನು ಇವತ್ತೊಂದು ಫ್ರೆಂಡ್ ಅಂಗಡಿಗೆ ಬಂಜಿ, ರಾಶಿ ಚೆನ್ನಾಗಿ ಇರ್ತು ಇವ್ರ ಹತ್ರ ಬಟ್ಟೆ ಎಲ್ಲ. ನಾನು ಆಲ್ರೆಡಿ ತಗೊಂಡಿದ್ದೆ, ಒಳ್ಳೊಳ್ಳೆ ಇತ್ತು, ಒಳ್ಳೆ ಮಟೀರಿಯಲ್ಲು. ಎರಡು ಸಲ ವಾಶ್ ಮಾಡಿದ್ರು ಹಾಳಾಗ್ತಿಲ್ಲ. ನಿಂಗನು ಇವ್ರ ಹತ್ರ ತಗೊಳ್ಳಿ. ಮತ್ತೆ ಎಲ್ಲಿ ಸಿಕ್ತೋಳದೆಲ್ಲ ಇವ್ರು ಹೇಳ್ತಾ, ಯಾವ್ಯಾವ ಥರ ಬಟ್ಟೆ ಸಿಕ್ತು ಎಲ್ಲದವು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ. ನಿಂಗನು ಅವ್ರ ಹತ್ರ ಶಾಪ್ ಮಾಡಿ ಹೇಳಿ ನಾನು ಹೇಳ್ತಿ. ನಮ್ಮವಕ್ಕೆ ಸಪೋರ್ಟ್ ಮಾಡೋಣ, ನಾವು ನಮ್ಮವಕ್ಕೆ ಸಪೋರ್ಟ್ ಮಾಡೋಣ.
ಎಲ್ಲರಿಗೂ ನನ್ನ ಹೆಸರು ವಿಭಾ ಪ್ರಶಾಂತ್, ಇವರು ನಮ್ಮ ಹಸ್ಬೆಂಡ್. ಸೊ ನಮ್ದು ರುಬಾನ್ ಡೀಲ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಗ್ರೂಪ್ ಇದ್ದು, ಸೊ ಎಲ್ಲರೂ ಅಲ್ಲಿ ಪರ್ಚೇಸ್ ಮಾಡ್ಲಕ್ಕು ಆನ್ಲೈನ್ ಅಲ್ಲಿ ಆ, ನೀವು ಬುಕ್ ಮಾಡಿದ್ರೆ ನಿಮ್ಗೆ ಮನೆಗೆ ಹೋಮ್ ಡೆಲಿವರಿ ಕೂಡ ಇತ್ತು. ಸೊ ನಮ್ಮ ಹತ್ರ ಲೇಡೀಸ್ ವೇರು ಈ ತರ ಕಾಟನ್ ಕುರ್ತಾ ಸೆಟ್ಸ್ ಇಲ್ಲಿದೆ ನೋಡಿ, ಕೋರ್ಡ್ ಸೆಟ್ಸ್, ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋ ಕೋರ್ಡ್ ಸೆಟ್ಸ್, ಅನಾರ್ಕಲಿ ಸೆಟ್ಸ್, ಈ ತರ ಡೈಲಿ ವೇರ್ ಸೆಟ್ಸ್ ಕೂಡ ಎಲ್ಲಾ ತರ ಐಟಮ್ಸ್ ಲೇಡೀಸ್ ಕಲೆಕ್ಷನ್ಸ್ ಇತ್ತು.
ವಾಷಿಂಗ್ ಮಷೀನಿಗೆ ಹಾಕಿದ್ರು ಏನೂ ಆಗ್ತಿಲ್ಲ, ಇದು ಒಳ್ಳೆ ಕ್ವಾಲಿಟಿ.
ನೋಡಿ, ಈ ತರ ಗ್ರ್ಯಾಂಡ್ ಸೆಟ್ ಎಲ್ಲ ಇದ್ದು, ಪಾರ್ಟಿ ವೇರು ಸೂಟ್ಸ್ ಎಲ್ಲ ಇದ್ದು, ಸೊ ಸಾರೀಸು ಅವೈಲೇಬಲ್ ಇದ್ದು. ಲೈಕ್ ಸಾರೀಸ್ ಅಂದ್ರೆ Mysore silk saree, crepe silk saree, Chettinad cotton, daily wear saree.
ಯಾವ ತರ ಸಾರೀಸು? ಸಾರೀಸ್ ಅದು Starting ಯಾವ price ಇಂದ ಇದ್ದೋಳದು ಸ್ಟಾರ್ಟಿಂಗ್?
Three ಫಿಫ್ಟಿಯಿಂದ start. Dress ಕೂಡ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್.
ಇದೆಲ್ಲ ಸ್ಟಾರ್ಟಿಂಗ್, ಹಾ.
ಚೂಡಿದಾರ್ ಸೆಟ್ ಎಲ್ಲ ಏಟ್ ಫಿಫ್ಟಿ, ನೈನ್ ಫಿಫ್ಟಿ ಆ ತರ ಇದ್ದು. ಸಾರೀಸು ಅಷ್ಟೇ.
ಜಾಸ್ತಿ ಬಲ್ಕ್ ಅಲ್ಲಿ ತಗೊಂಡ್ರೆ ಕೊಡ್ತೆ ಅಲ್ಲ?
ಆ ಹೋಲ್ಸೇಲ್ ಅಲ್ಲೂ ನಂಗ ಕೊಡ್ತೀಯ. ಹೋಲ್ಸೇಲ್ ಅಲ್ಲಿ ಯಾರು ರೀಸೇಲ್ ಮಾಡೋವಿದ್ರೆ, ಅಂದ್ರೆ ಊರ್ ಕಡೆ ಯಾರಾದ್ರೂ ಸೇಲ್ ಮಾಡ್ತಾ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಅಂದ್ರೆ ನಾನು ಖಂಡಿತ ಕೊಡ್ತೆ, ಸಪೋರ್ಟ್ ಮಾಡ್ತೆ. ಅಂಡ್ ನಮ್ಮಕ್ ನಾವು ಸಪೋರ್ಟ್ ಮಾಡವು.
ಹೌದು, ಖಂಡಿತ.
ಈ ಕಾರ್ಯಕ್ರಮ ನಡೀತಾ ಇದ್ ಮಾಡಿ ಸ್ಮಾಲ್ ಬಿಸ್ನೆಸ್ ಗೆ. ಸೊ ನಮ್ದು ಶಾಪ್ ಕೂಡ ಓಪನ್ ಮಾಡ್ತಾ ಇದ್ಯಾ ಎಲ್ಲರೂ ಬೆಂಗಳೂರಲ್ಲಿ.
ಖುಷಿ ಕ್ರಿಯೇಷನ್ಸ್ ಅಂತೇಳಿ ವೆಬ್ಸೈಟ್ನ ಓಪನ್ ಮಾಡ್ತಾ ಇದ್ಯಾ, ಅದ್ರ ಸಪೋರ್ಟ್ ಮಾಡಿ ಆನ್ಲೈನಲ್ಲಿ book ಮಾಡ್ಲಕ್ಕ.
All the best, all the best ನಿಮ್ಗೆ.
Thank you, thank you,
ಹಾ,
Thank you, thank you,
ಧನ್ಯವಾದ ನಿಮ್ಗೆ Support
thank you.
thank you.
ಮಾಡಿದ್ದಕ್ಕೆ.
ಇಲ್ಲಿ ಸಾವಿತ್ರಿ ಶೈಲಕ್ಕನು ಸಿಕ್ಕಿದವು, ಬಟ್ಟೆ ಶಾಪಿಂಗ್ ಮಾಡಲ್ ಬಂಜ ಇಲ್ಲಿ.
ನಮಸ್ಕಾರ.
ಇಲ್ಲಿ ಶಾಪಿಂಗ್ ಮಾಡ್ತಾ ಇದ್ದೆ, ಎಲ್ಲರೂ ಬನ್ನಿ, ಚಲೋ ಇದ್ದು.
ರಾಶಿ ತಗೊಂಡಿದ್ದು ಭಾರತ.
ಸ್ಟಾಲ್ ನಂಬರ್ ಹದಿನಾಲ್ಕಕ್ಕೆ ಬನ್ನಿ, ಅಲ್ಲಿ ಬೇರೆ ಬೇರೆ ಟೈಪ್ ಸೋಪ್ಸ್ ಇದ್ದು.
ಎಲ್ಲ ಸ್ಟಾಲ್ ಎಲ್ಲ ಸ್ಟಾಲು ನಮ್ಮವರದ್ದೇ, ಎಲ್ಲ ಬಂದು
ಆ ಎಲ್ಲ ಸಾಲು ನಮ್ಮವ್ರದ್ದೇ ಇದ್ದು.
ನಾ ಗೇರ್ಸಪ್ಪ ವಲಯದಿಂದ ಬಂದೆ, ನೀವೆಲ್ಲ ಬರ್ತೀರಿ ಹೇಳಿ.
ನಾವು ಜಾತ್ರೆ ಅಲ್ಲಿ ಇಲ್ಲಿ ಮಾರಿ ಜಾತ್ರೆ, ಸಾಗರದ ಗಣಪತಿ ತೇರು ಹಿಂಗೆಲ್ಲ ಹೋಗ್ತೀಯ.
ಇದು ಮಸಿ ಕಂಡ್ಲಿಂದ ಮಾಡೋದು ಚಾರ್ಕೋಲು, ಆಯಿಲಿ ಸ್ಕಿನ್ ಅವ್ರಿಗೆ ಚಲೋ ಆಗ್ತದೆ, ಸ್ಕಿನ್ ಡ್ರೈ ಮಾಡ್ತದೆ.
ಅದ್ರಕ್ಕಿಂತ ಇದು ಹವ್ಯಕ್ರ ಜಾತ್ರೆ ಇದ್ದಂಗೆ. ಎಲ್ಲ ಎಲ್ಲೋದ್ರೂ ಹವ್ಯಕ್ರ ಸಿಕ್ತಾ, ಮಾತಾಡಲು ಚಲೋ ಆಗ್ತಾವ. ಎಲ್ಲರೂ ಬನ್ನಿ ಬನ್ನಿ, ಚೆನ್ನಾಗಿತ್ತು. ಇವತ್ತೇ ಕೊನೆ ದಿನ, ಮೂರ್ ದಿನದಿಂದ ನಡೀತಾ ಇತ್ತು, ಯಾರಿಗೂ ಗೊತ್ತಾಗಲ್ಲ ಅನ್ನಿಸ್ತು. ಇವತ್ತೇ ಕೊನೆ ದಿನ, ಎಲ್ಲ ಬನ್ನಿ ಬನ್ನಿ.
ಇವತ್ತಿನ ವಿಡಿಯೋ ಇವತ್ತೇ ಹೋಗ್ತಿಲ್ಲಿ.
ಎಲ್ಲ ಸುಳ್ಳೆ, ಎಲ್ಲ ಸುಳ್ಳೆ.
ತರ ತಮ್ಮ ಹೆಸರು ಹೇಳಿ.
ನಾನು ಎಂ ಪಿ ಹೆಗ್ಡೆ ಹೇಳಿ ಹೊನ್ನಾವರ ಮಾಗೋಡ್ನಿಂದ ಬಂದೆ. ಗೇರ್ಸಪ್ಪ ವಲಯದವ, ಹೊನ್ನಾವರ ಮಂಡಲದವ. ನಾನು ಮೂಲತಃ ಕೃಷಿಕ. ನನ್ನ ಕೃಷಿಯ ಬಿಡುವಿನ ವೇಳೆಯಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಈಗಾಗಲೇ ಆರು ವರ್ಷಗಳ ಅವಧಿಯಲ್ಲಿ ಐದು ಅಲ್ಲಿದ್ದು ನೋಡಿ, ರಚನಾ ಹೋಮ್ ಇಂಡಸ್ಟ್ರಿ ಹೊನ್ನ ಹೊನ್ನೆಕಾಂತಿ ಹೇಳುವ ಮೊದಲನ ಎರಡ್ ಸಾವಿರದ ಹದಿನೆಂಟರ ಬ್ಯಾನರು, ಅಲ್ಲಿ ಐದು ಹೊನ್ನೆಕಾಂತಿ ಇದ್ದು, ಆ ಐದು ಹೊನ್ನೆಕಾಂತಿಯಲ್ಲಿ ಮಾರುಕಟ್ಟೆಗೆ ಬಂದವ. ಈ ನಿಮ್ಗಳೆಲ್ಲರ ಆಶೀರ್ವಾದ ಮತ್ತು ದೇವರ ದಯೆಯಿಂದ ಇವತ್ತಿಗೆ ಇಪ್ಪತ್ತೊಂದು ಪ್ರಾಡಕ್ಟ್ ಇದ್ದು ನಂದು. ಹತ್ತೊಂಬತ್ತು ಟೈಪ್ ಹತ್ತೊಂಬತ್ತು ಟೈಪ್ ನ್ಯಾಚುರಲ್ ಹ್ಯಾಂಡ್ಮೇಡ್ ಸೋಪ್ಸ್ ಇದ್ದು, ಹೇರ್ ಆಯಿಲ್ ಇದ್ದು, ನೋವಿನ ಎಣ್ಣೆ ಇದ್ದು.
ಇಪ್ಪತ್ತೊಂದು ಕಾಂತಿ ಇದ್ದು ಈಗ
ಈ ಹತ್ತೊಂಬತ್ತು ಟೈಪ್ ಹ್ಯಾಂಡ್ಮೇಡ್ ಸೋಪ್ನಲ್ಲಿ ಹದಿನೆಂಟು ಟೈಪ್ ಸೋಪ್ಸ್ಗಳು ಡ್ರೈ ಸ್ಕಿನ್ನಿಗೆ ಹೆಲ್ಪ್ ಆಗ್ತು. ಹಾಗೆಯೇ ಚಾರ್ಕೋಲ್ ಹಿತ್ತಲಿನಿಂದ ಮಾಡಿದಂಥ ಸೋಪು ಚಾರ್ಕೋಲು, ಇದು ಆಯಿಲಿ ಸ್ಕಿನ್ ಅವರಿಗೆ ಹೆಲ್ಪ್ ಆಗ್ತು. ಬೇರೆ ಬೇರೆ ಹಣ್ಣಿನಿಂದ ಮಾಡಿದ್ದೆ, ಎಣ್ಣೆಯಿಂದ ಮಾಡಿದ್ದೆ, ಬೆಣ್ಣೆಯಿಂದ ಮಾಡಿದ್ದೆ, ತುಪ್ಪದಿಂದ ಮಾಡಿದ್ದೆ, ಆಕಳ ಗೋಮೂತ್ರದಿಂದ ಮಾಡಿದ್ದೆ, ಹಾಗೆಯೇ ಮಸಿಕಣ್ಣಿನಿಂದ ಕೂಡ ಮಾಡಿದಂಥ ಸೋಪ್ ಇದ್ದು. ಒಟ್ಟಿಗೆ ಇಪ್ಪತ್ತೊಂದು ಟೈಪ್ ಸೋಪ್ ಇದ್ದು. ಅದನ್ನ ನೀವೆಲ್ಲ ಬಂದು ಆ, ಒಮ್ಮೆ ನೋಡಿ, ನಿಗಳ ಆಶೀರ್ವಾದನೂ ಬೇಕು. ಹಾಗೆ ಇದನ್ನ ಬಳಸಿ ಏನ್ ಅನ್ನಿಸ್ತು ಖರೀದಿ ಮಾಡಿ, ಏನ್ ಅನ್ನಿಸ್ತು ಅವಳು ಕೂಡ ನನಗೆ ಫೀಡ್ಬ್ಯಾಕ್ ಬೇಕು.
ಎಲ್ಲರೂ ಖರೀದಿ ಮಾಡಿ.
ಹಾಗಾಗಿ ಎಲ್ಲರೂ ಬಂದು ಈ ಕೃಷಿಕನನ್ನ ಬೆಂಬಲಿಸ್ತೀರಿ ಎನ್ನುವ ಭರವಸೆ ನನ್ನದು. ಎಲ್ಲರೂ ಆಶೀರ್ವಾದ ಇರಲಿ.
ಮುದ್ದ ಮುದ್ದ
ನಮಸ್ಕಾರ.
ಅವ್ರ ನಂಬರ್ ಇದ್ದು ಇಲ್ಲಿ, ಯಾರಿಗಾದ್ರೂ ಬೇಕಾದ್ರೆ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ಸೋಪ್ ಒಂದು ಆರ್ಡರ್ ಮಾಡ್ಲಕ್ಕು ಆರ್ಡರ್ ಮಾಡ್ಲಕ್ ಇಲ್ಲೇ ಇದ್ದು ನಂಬರ್ ಇದ್ದು ಇದ್ರೆ.
ವಿಸಿಟಿಂಗ್ ಕಾರ್ಡ್ ಹಾಕ್ತೇನೆ ನೋಡಿ, ತಡೀರಿ ಒಂದು ಜೂಮ್ ಮಾಡಲಿ, ಇಲ್ಲಿ ಜೂಮ್ ಮಾಡಿ, ಇಲ್ಲಿ ಬೇಕಾದ್ರೆ ಚೆನ್ನಾಗಿ ಬರುತ್ತೆ. ಯಾರಿಗಾರು ಬೇಕಾದ್ರೆ ನೋಡಿ, ಕೊರಿಯರ್ ಮೂಲಕ ಪೋಸ್ಟ್ ಮೂಲಕ ಕೂಡ ತರಿಸ್ತೆ. ಹೊರ ರಾಜ್ಯದಲ್ಲಿದ್ರೆ ಪೋಸ್ಟ್ ಮಾಡ್ತೆ, ನಮ್ಮ ಆ ಕರ್ನಾಟಕದ ಒಳಗಡೆ ಇದ್ರೆ ಕೊರಿಯರ್ ಮಾಡ್ತಾರೆ. ಪ್ರೊಫೆಷನಲ್ ಕೊರಿಯರ್ ಅಲ್ಲಿ ಒಂದು ಕಾಲು ಕೆಜಿ ಆದರೂ ಕೂಡ ನನಗೆ ಕೇವಲ ಐವತ್ತು ರೂಪಾಯಲ್ಲಿ ನಿಮ್ಮನೆ ಬಾಗಿಲಿಗೆ ತಲುಪಿಸುವ ವ್ಯವಸ್ಥೆ ಇಟ್ಟಿದ್ದ. ನಮಸ್ಕಾರ, ನಿಮ್ಮೆಲ್ಲರ ಬೆಂಬಲ ಇರಲಿ.
Thank you, thank you.